Hello guys, welcome back to my YouTube channel. ನೋಡ್ರಿ, Finally ಇವತ್ತಿಂದ ನಮ್ಮ ತಮ್ಮನ ಮದ್ವೆ ಪ್ರಿಪ್ರೇಷನ್ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ ಕಂಟಿನ್ಯೂ ಆಗಿ. ಆ್ಯಕ್ಚುಲಿ ಮದ್ವೆ ಮುಗಿದು ಭಾಳ ದಿನ ಆಗೈತಿ, ಬಟ್ ನನ್ನ ಹತ್ರ ವಿಡಿಯೋಸ್ ಇರ್ಲಾರ್ದಕ್ಕೆ ನಾನು ಇಷ್ಟು ದಿನ ಆ ವಿಡಿಯೋ ಹಾಕಿರಲಿಲ್ಲ. ಸೊ ಈಗ ಒಂದೊಂದಾಗಿ ನನ್ನ ಕಡೆ ನನ್ನ ಮೊಬೈಲ್ ಒಳಗೆ ಎಷ್ಟು ಮಾಡಿಲ್ಲ ಅಷ್ಟು ವಿಡಿಯೋ ನಿಮ್ಗೆ ಶೇರ್ ಮಾಡ್ಕೋತೀನಿ ಕಂಟಿನ್ಯೂ ಆಗಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ನೋಡ್ರಿ, ಇವೆಲ್ಲನೂ ರಿಟರ್ನ್ ಗಿಫ್ಟ್ ನಮ್ಮ ದೂರಿಂದ ರಿಲೇಟಿವ್ ಬಂದಿರ್ತಾರಲ್ಲ ಅವರಿಗೆ, ಆಮೇಲೆ ಆಫೀಸ್ ಸ್ಟಾಫ್, ಸೊ ಅವ್ರಿಗೆಲ್ಲರಿಗೆ ಕೊಡಾಕ ಈ ಥರ ಒಂದು ಗಿಫ್ಟ್ ತೊಗೊಂಬಂದಿದ್ವಿ. ರಿಟರ್ನ್ ಗಿಫ್ಟ್ ಬ್ಲೌಸ್ ಪೀಸ್ ಆಗಿರ್ಬೋದು, ಆಮೇಲೆ ಕುಂಕುಮ ಅರ್ಶಿಣದ್ದು, ಅದ್ರ ಜೊತೆ ಕುಂಕುಮ ಅರ್ಶಿಣದ ಪ್ಯಾಕೆಟು ಕೊಟ್ಟಿರ್ತಾರೆ. ಇದೆಲ್ಲನೂ ನಾವು ಬ್ಯಾಗ್ ಒಳಗೆ ಪ್ಯಾಕ್ ಮಾಡಿ ಈಗ ರೆಡಿ ಮಾಡಿ ಇಡಾಕತ್ತೀವಿ ರಿಟರ್ನ್ ಗಿಫ್ಟ್ ಬಂದವ್ರಿಗೆ ಕೊಡಾಕ. ಮನೆ ತುಂಬ ಮಂದಿ ಬಂದಾರ ನೋಡ್ರಿ. ಆ್ಯಕ್ಚುಲಿ ಇದು ಒಳಕಲ್ ಪೂಜೆ ಹಿಂದಿನ ದಿನ ನೋಡ್ರಿ. ಒಳಕಲ್ ಪೂಜೆ ಒಂದು ಮದ್ವೆಗಿಂತ ಐದು ದಿನ ಮೊದಲು ಇರ್ತದೆ. ಸೊ ಅದ್ರಗಿಂತ ಒಂದು ಹಿಂದಿನ ದಿನ ನೋಡ್ರಿ, ಅಂದ್ರೆ ಮದ್ವೆ ಆರು ದಿನ ಮುಂಚೆ ವಿಡಿಯೋ ಇದು. ಹಂದ್ರಗಂಬ ಹಾಕ್ತಾರೆ ನಾಳೆ. ಇವತ್ತು ನೋಡ್ರಿ ಮಂಟಪ ಹಾಕೋರು ಬಂದಾರ. ನಾಳೆ ಒಳಕಲ್ ಪೂಜೆ ಐತ್ಲ, ಸೊ ಇವತ್ತು ಮಂಟಪ ಹಾಕಕ್ಕೆ ರೆಡಿ ಮಾಡ್ಕೊಳಕತ್ತಾರ ಎಲ್ಲಾನು. ಐದು ದಿವ್ಸ ಮುಂಚೆನೆ ಮಂಟಪ ಹಾಕ್ತಾರೆ ಬಂದು. ಮನೆ ತುಂಬ ಫುಲ್ ಎಲ್ಲರೂ ರಿಲೇಟಿವ್ಸ್ ಬಂದಾರ, ಎಲ್ಲ ಫುಲ್ ಆಗೈತೆ ನೋಡ್ರಿ ಮನೆ. ಮದ್ವೆ ಮನೆ ಅಂದ್ರೆ ಇದೇ ಥರ ಅಲ್ರಿ, ಎಲ್ಲ ಫುಲ್ ಆಗ್ತದೆ. ಆ್ಯಂಡ್ ನಮ್ಮ ಆಂಟಿಗಳು ಬಂದಾರಿ, ಮಮ್ಮಿನ ತಮ್ಮನ ಹೆಂಡ್ತಿಗಳು ನೋಡ್ರಿ ಇವರಿಬ್ರು, ರೇಣುಕಾ ಆಂಟಿ, ಅಂಬಿಕಾ ಆಂಟಿ ಅಂಥೇಳಿ. ಪಾಪ ನಮ್ದು ಮನ್ಯಾಗ ಏನೇ ಫಂಕ್ಷನ್ ಇದ್ರೂ ಎಲ್ಲನೂ ನಿಂತು ಮಾಡೋದಂದ್ರೆ ಇವರೇ ನೋಡ್ರಿ. ಮುಂದೆ ನಿಂತು ಎಲ್ಲನೂ ಕಡಿ ತನಕ ಕರೆಕ್ಟಾಗಿ ಎಲ್ಲ ಫಂಕ್ಷನು ಮುಗಿತನ ಮಾಡೋದು ಕೆಲಸ ಇವರೇ. ಸೊ ಭಾರಿ ಚಲೋ ಅಂತ ಹೇಳ್ಬೋದು ಇವರಿಬ್ರು. ಅಕ್ಕ ನೆಗ್ಯಾಣಿಗಳ್ರಿ ಇಬ್ಬರು ಇವರು, ಅಂಬಿಕಾ ಆಂಟಿ ಆಮೇಲೆ ರೇಣುಕಾ ಆಂಟಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ನಾಳೆ ಮಂದಿ ಬಂದವರಿಗೆ ರೊಟ್ಟಿ ಅದು ಬೇಕಲ್ಲ, ಸೊ ರೊಟ್ಟಿ ಬಡ್ದು ಇಡಾಕತ್ತಾರ ಇಲ್ಲಿ ಹೊರಗೆ ಒಲೆ ಹಚ್ಚಿ.
ನಮ್ಮ ಕಂಪೌಂಡ್ ಒಳಗೆ ರಗಡ್ ಜಾಗ ಐತ್ರಿ. ಸೊ ಅಲ್ಲೇ ಒಲಿ ಹಚ್ಚಿ ಕಡಕ್ ರೊಟ್ಟಿ ಮಾಡಿ ಇಡಾಕತ್ತಾರ. ಐದು ದಿನ ಈಗ ರೊಟ್ಟಿ ಮಾಡುವಂಗಿರಲ್ರಿ, ಅಂದ್ರೆ ಹಂದ್ರ ಇಳಿಸೋತನ ಒಟ್ಟ ರೊಟ್ಟಿ ಮಾಡಲ್ಲ ನಮ್ಮ ಮನ್ಯಾಗ. ಹಾಗಾಗಿ ಪಾಪ ಅಡ್ವಾನ್ಸೇ ರೊಟ್ಟಿ ಮಾಡಿಬಿಟ್ಟಾರ ಫುಲ್. ಒಂದು ನಾಲ್ಕುನೂರಿಂದ ಐದುನೂರು ರೊಟ್ಟಿ ಮಾಡ್ಕೋತ ಕೂತಾರ ಹೊರಗೆ. ಬಂದು ಎರಡು ದಿವಸ ಆಯಿತು, ಎರಡು ದಿವಸದಿಂದ ರೊಟ್ಟಿನೇ ಮಾಡಾಕತ್ತಾರ. ಆ್ಯಂಡ್ ಇಲ್ಲಿ ನೋಡ್ರಿ, ನಾವೆಲ್ಲಿ ಹೊಂಟಿಯಪ್ಪ ಅಂತಂದ್ರೆ ಬಳಿ ತರಕ್ಕೆ ಹೊಂಟಿವಿ ನೋಡ್ರಿ, ಹಸಿರು ಬಳಿ. ನಾಳೆ ಬಳಿ ಉಡ್ಸೋ ಕಾರ್ಯಕ್ರಮ ಐತಿ, ಅಂದ್ರೆ ಒಳಕಲ್ ಪೂಜೆ ಐತ್ಲ. ಸೊ ಹಂಗಾಗಿ ಇಲ್ಲಿ ಹೋಲ್ಸೇಲ್ ಒಳಗೆ ಬಾಗಲಕೋಟೆ ಒಳಗೆ ಬಳಿ ಸಿಗ್ತಾವ. ಸೊ ಹೋಲ್ಸೇಲ್ ಅಂಗಡಿಗೆ ಹೋಗಿ ಬಳಿ ತರಕ ಹೊಂಟೀವಿ ನಾನು, ನಮ್ಮ ಅಂಟಿ, ಆಮೇಲೆ ಇನ್ನೊಬ್ರು ನಮ್ಮ ಮನೆಗೆ ಕೆಲಸ ಮಾಡಕ್ಕೆ ಅಂಟಿ ಬರ್ತಾರಲ್ಲ, ಸೊ ಅವರೇ ಅವರೇ ಬಳಿ ಉಡಿಸ್ತಾರೆ. ಹಾಗಾಗಿ ಅವ್ರಿಗೆ ಕರ್ಕೊಂಡು ಹೊಂಟೀವಿ, ಅವ್ರಿಗೆ ಎಲ್ಲ ಸೈಜ್ ಅದು ಗೊತ್ತಾಗ್ತೈತಿ ಅಂತ ಹೇಳಿ ಅವ್ರಿಗೆ ಕರ್ಕೊಂಡು ನಿತೀಶ, ನಾನು ಎಲ್ಲನೂ ಹೊಂಟೀವಿ, ನಮ್ಮ ತಮ್ಮ ಅದು ಸೇರಿ. ಇದು ನಮ್ಮ ಬಾಗಲಕೋಟೆ ಒಳಗಿರುವಂಥ ಹೋಲ್ಸೇಲ್ ಬಳಿ ಅಂಗಡಿ ನೋಡ್ರಿ. ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಹಿಂಗೆ ತೊಗೊಂಬರ್ತಾರೆ, ಅಂದ್ರೆ ನಮ್ಮ ರಿಲೇಟಿವ್ ಆಗಿರ್ಬೋದು ಎಲ್ಲರೂ. ನಾವು ಅಷ್ಟೇ ನನ್ನ ಮದ್ವೆ ಒಳಗೂ ಹಿಂಗೆ ಬಳೆಗಾರ ಕರ್ಕೊಂಡು ಹೋಗಿ ಸೈಜ್ ಅದೆಲ್ಲನೂ ಬಿಜಾಪುರಿಂದ ತೊಗೊಂಬಂದಿದ್ರು. ಬಟ್ ಈ ಸಲ ಇಲ್ಲೇ ಬಾಗಲಕೋಟೆ ಒಳಗೆ ಐತೆ ಅಂಗಡಿ ಅಂಥೇಳಿ ಸೊ ಬಳಿ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಹಿಂಗೆ ತೊಗೊಳೋದ್ರಿಂದ ನಮ್ಗೆ ಸ್ವಲ್ಪ ಕಮ್ಮಿನೂ ಬೀಳ್ತದೆ. ಬರೀ ಬಳಿಗಾರಿಗೆ ಒಂದು ದಿವ್ಸದ ಪೇಮೆಂಟ್ ಎಷ್ಟು ಇರ್ತದಲ್ಲ ಅಷ್ಟು ಕೊಟ್ಟು ಬಿಡ್ಬೋದು. ಬಳಿಗಾರ ಅವ್ರ ಕಡೆನೇ ಬಳಿ ತೊಗೊಂಬಂದ್ರೆ ನಮಗೆ ಸ್ವಲ್ಪ ತುಟ್ಟಿ ಬೀಳ್ತದ್ರಿ. ಹಾಗಾಗಿ ನಾವು ಹಿಂದಿನ ದಿವ್ಸ ಹೋಗಿ ಬಳಿ ತೊಗೊಳಕ್ಕೆ ಬಂದೀವಿ. ಚುಕ್ಕಿ ಬಳಿ ಆಗಿರ್ಬೋದು, ಗೋಲ್ಡನ್ ಕಲರ್ದು ಬಳಿ, ಎಲ್ಲ ಥರ ಬಳಿನೂ ಇಲ್ಲಿ ಸಿಗ್ತಾವ. ಬರೀ ಸೈಜ್ ಹೇಳಿದ್ರೆ ಸಾಕ್ರಿ. ನೋಡ್ರಿ ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಾರ ನಮ್ಮೂನೆ ಇವೆಲ್ಲ. ನಮ್ಮ ಅವ್ರ ಆಂಟಿ ಏನದಾರಲ್ಲ ಬಳಿ ಉಡ್ಸೋರು, ಅವ್ರು ಹೇಳಾತಿದ್ರು ಸೈಜ್ ಯಾವ್ಯಾವ ಬೇಕತ್ತ. ಸೊ ಈಗ ಪ್ಯಾಕ್ ಮಾಡಿ ಮಾಡಿ ಇಡಾಕತ್ತಾರ. ಈಗ ಬಳಿ ತೊಗೊಂಡು ಮನೆಗೆ ಇನ್ನೊಂದು ಸ್ವಲ್ಪ ಎಲ್ಲ ಮಾರ್ಕೆಟ್ ತೊಗೊಳ್ದೈತೆ ನೋಡ್ರಿ, ನಾಳೆ ಇದೆಲ್ಲ ಒಳಕಲ್ ಪೂಜೆದ್ದೆಲ್ಲ. ಸೊ ಒಂದಿಷ್ಟು ಮಾರ್ಕೆಟ್ ಒಳಗೂ ಹೋಗಬೇಕು. ಮತ್ತು ಪ್ರಿಪ್ರೇಷನ್ ವ್ಲಾಗ್ ಈಗ ಶೇರ್ ಮಾಡ್ಕೊಳಕತ್ತೀರಿ ಅಂಥೇಳಿ ಕಮೆಂಟ್ ಮಾಡಬೇಡ್ರಿ. ಯಾಕಂದ್ರೆ ನಾ ಹೇಳ್ದಂಗೆ ನಿಮಗೆ ನನ್ನ ಕಡೆ ವಿಡಿಯೋಸ್ ಭಾಳ ಇಲ್ಲ ರೀ, ಪ್ರಿಪ್ರೇಷನ್ ವ್ಲಾಗ್ ಅಷ್ಟೇ ಇದಾವೆ. ಆಮೇಲೆ ಮದ್ವೆ ವಿಡಿಯೋಸ್ ಅದೆಲ್ಲನೂ ವಿಡಿಯೋಗ್ರಾಫರ್ ಹತ್ರನೇ ಇದಾವೆ, ಅವ್ರು ಕೊಡ್ತೀನಿ ನಾನು ನಾನು ನನ್ನ ಮೊಬೈಲ್ ಒಳಗೆ ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಇಷ್ಟು ದಿನ ನಾನು ವಿಡಿಯೋ ಹಾಕಿರಲಿಲ್ಲ, ಆದರೂ ಇವತ್ತಿಂದ ಒಂದೊಂದಾಗಿ ಹಾಕ್ತೀನಿ. ನಾ ಈ ವಿಡಿಯೋಸ್ ಮುಗಿಯೋಡ್ದ ನಂಗೆ ವಿಡಿಯೋಗ್ರಾಫರ್ ವಿಡಿಯೋ ಕೊಡ್ಬೋದು ಅಂತ ಅಂದ್ಕೊಂಡಿನಿ. ಸೊ ಕೊಟ್ರೆ ಎಲ್ಲನೂ ಶೇರ್ ಮಾಡ್ಕೋತೀನಿ. I hope ಎಲ್ಲರೂ ಮದ್ವೆ ವಿಡಿಯೋಸ್ ನೋಡೋಕೆ ಕಾಯಕತ್ತೀರಿ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಕಾಯಕತ್ತೀರಿ ಎಲ್ಲರೂ, ಕಮೆಂಟ್ ಹಾಕಾಕತ್ತೀರಿ. ಆಮೇಲೆ ಇನ್ಸ್ಟಾಗ್ರಾಮ್ ಒಳಗೆ ಬಂದು ನನಗೆ ಕೇಳಾಕತ್ತೀರಿ ಮದ್ವೆ ವ್ಲಾಗ್ಸ್ ಯಾವಾಗ ಹಾಕ್ತೀರಿ ಅಂತೇಳಿ. ಸೊ Finally ಪ್ರಿಪ್ರೇಷನ್ ವ್ಲಾಗಿಂದ ಶೇರ್ ಮಾಡ್ಕೊಳಕತ್ತೀನಿ. ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ಆದಷ್ಟು ನಿಮ್ಮ ಪ್ರೀತಿನ ಇನ್ನೂ ಜಾಸ್ತಿ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿನದೊಳಗೆ ನನ್ಗೆ ಫಿಫ್ಟಿ ಕೆ ಸಬ್ ಸಬ್ಸ್ಕ್ರೈಬರ್ಸ್ ಆಗೋರು ಅದಾರ. ಅಂದ್ರೆ ಫಿಫ್ಟಿ ಕೆ ಐವತ್ತು ಸಾವಿರ ಜನರ ಪ್ರೀತಿಯನ್ನು ನಾನು ಗಳಿಸೀನಿ. ಸೊ ನನಗೆ ಭಾಳ ಖುಷಿ ಐತಿ. ಇದೇ ಥರ ಸಪೋರ್ಟ್ ಮಾಡಿರಿ, ಈಗ ಹೆಂಗೆ ಮಾಡಾಕತ್ತಿರಲ್ಲ ಅದೇ ಥರ ಸಪೋರ್ಟ್ ಮಾಡಿ ನನಗೆ ಬೆಳೆಸ್ರಿ. ಈಗ ನೋಡ್ರಿ ಬಳಿ ತೊಗೊಂಡ್ವಿ ಎಲ್ಲ, ತೊಗೊಂಡು ಈಗ ನೆಕ್ಸ್ಟ್ ಮಾರ್ಕೆಟ್ ಒಳಗೆ ಹೊಂಟೀವಿ. ಮಾರ್ಕೆಟ್ ಒಳಗೆ ಒಂದು ಸ್ವಲ್ಪ ಕೆಲ್ಸ ಇತ್ತು ನೋಡ್ರಿ. ನಾಳೆ ಪೂಜೆ ಮಾಡೋದೈತ್ಲ ಒಳಕಲ್ ಪೂಜೆ. ಸೊ ಅಂಬಲ್ ಗಡ್ಗಿ ಅಂಥೇಳಿ ಒಯ್ತಾರ, ಅಂದ್ರೆ ಐದು ಗಡ್ಗಿ ಅದು ಇರ್ತಾವೆ ನೋಡ್ರಿ, ಅಂಬಲ್ ಗಡ್ಗಿ ಪೂಜೆ ಅದು ಮಾಡ್ತಾರಂತ.
ಸೊ ಅದನ್ನು ತರಾಕ ಅಂಥೇಳಿ ಹೊಂಟೀವಿ. ಐದು ಗಡಿಗೆಗಳಾಗಿರ್ಬೋದು ಏನೇನೋ ತೊಗೋತಾರ. ಅಲ್ಲಿ ಹೋಗಿ ಫಸ್ಟ್ ಇವತ್ತು ಹೇಳಿಟ್ಟು ಬರ್ಬೇಕು. ನಾಳೆ ಹೋಗಿ ಅವ್ರಿಗೆ ರೊಕ್ಕ ಕೊಟ್ಟು ಅದು ಸೀದಾ ಅಂತ್ರಿ ಏನೇನೋ ಕೊಡ್ತಾರೆ. ಸೊ ಕೊಟ್ಟು ಅದನ್ನು ತೊಗೊಂಡು ಬರೋದಿರ್ತದೆ. ಹಣ ಹನುಮಾನ್ ದೇವ್ರ ಗುಡಿಗೆ ಒಯ್ದು ಇಡಬೇಕದು ನಾಳೆ. ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ಕೊತ ಹೋಗ್ತೀನಿ. ಇದು ನಮ್ಮ ಬಾಗಲಕೋಟೆ ಮಾರ್ಕೆಟ್ ನೋಡ್ರಿ. ಇಲ್ಲಿ ಕಾಯಿ ತೊಗೊಳಕತ್ತೇಳಿ ಬಂದೀವಿ. ಒಂದು ಐವತ್ತರಿಂದ ಅರವತ್ತು ಕಾಯಿ ಬೇಕಾಗಿತ್ತು. ಮದ್ವೆ ಮುಗಿತನ ಸತ್ಯನಾರಾಯಣ ಪೂಜೆ ಗೋಂದಳ ಮುಗಿ ತನಕನೂ ಕಾಯಿ ಎಲ್ಲ ಭಾಳ ಹತ್ತತಾವ್ರ ನಮಗೆ ಎಲ್ಲ ಪೂಜೆಕದು. ಸೊ ಹಂಗಾಗಿ ಕಾಯಿಗಳು ತೊಗೊಳಕ್ಕೆ ಬಂದೀವಿ. ಆಮೇಲೆ ಪೂಜಾದ ಸಾಮಾನು ಒಂದಿಷ್ಟು ಬೇಕಾಗಿತ್ತು, ಎಲ್ಲಾನು ಲಿಸ್ಟ್ ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ ಬಾಗಲಕೋಟೆ ಒಳಗೆ ಒಬ್ಬರು ನಾಗಿಣಿ ಆಂಟಿ ಅಂತ ಹೇಳಿದಾರ, ನಮ್ಮ ರಿಲೇಟಿವ್. ಅವರು ಬಂದು ಜಾಯ್ನ್ ಆದ್ರಲ್ಲಿ ಅವರೇ ಕೊಡ್ಸಿದ್ರು ಎಲ್ಲಾನು. ಅವರಿಗೆಲ್ಲ ಮಾರ್ಕೆಟ್ ಗೊತ್ತೈತಿ. ಸೊ ಹಂಗಾಗಿ ಬಂದು ಅವ್ರು ಪರಿಚಯ ಇದ್ದವ್ರ ಅಂಗಡಿ ಕರ್ಕೊಂಬಂದು ಎಲ್ಲಾನು ನಮ್ಗೆ ಏನೇನು ಬೇಕಲ್ಲ ಎಲ್ಲಾನು ಕೊಡ್ಸಿದ್ರು.
ಅವಲ್ಲ ದೊಣ್ಮಲ್ಗೆ ಅಂದಾರ.
ಅಲ್ಲಿ ದುಂಡ್ ಮಲ್ಗಿ ಇದ್ದು ನೋಡ. ನಮ್ ಸ್ವಲ್ಪ ಮಾತಾಡ್ರಿ. ಹದಿನಾರು ದಂಡಿ ರೀ. ಅವ್ನ್ ಸ್ವಲ್ಪ ನಡು ಸ್ವಲ್ಪ ಚಲೋತೆ ಕಟ್ರಿ. ಮೊನ್ನೆ ಕಟ್ಟಿದ್ ಲೂಸ್ ಲೂಸ್ ಆಗ್ಯಾವ ಅಂತ ಹೇಳತ್ತಿದ್ರಿ ಅವರು. ಹದಿನಾರು ದಂಡಿಗೆ ರೀ. ಸಂಜೆಗ್ ಬರ್ತೀವ್ರಿ ನಾಲ್ಕೂವರೆಗೆ ಹಂಗ. ಹಾ ಇದೆ. ಬಂದ್ ಮುಟ್ಟಿರ್ತಾರ ಅಂಗಡಿ ಎಲ್ಲ. ಸೋನಾ ಬೇಕಿತ್ತಪ್ಪ. ಇಲ್ಲ, ಇದ್ದ ಅಂಗಡಿಗಳೆಲ್ಲ ಬಂದಿದ್ದು.
ಇಲ್ಲ ರೀ, ಬರಂಗಿಲ್ಲ ರೀ.
ನಾವು ಮನಿ ಶಾಂತಿಗಟ್ ತೊಗೊಂಡಿವ್ರಿ, ಇಟ್ಟು ದೂರ ಏನು
ಮತ್ತೆ
ಇಲ್ಲ ರೀ,
ತೊಗೊಂಬರೋದು
ಅಲ್ಲೇ ಒಂದು ತಗೊಂಡ್ ಬರ್ಬೇಕಿಲ್ಲ?
ಬರೇ ಬರಲಿಲ್ಲ,
ಎಲ್ಲಿ? ಹಾಂ
ಬರಂಗಿಲ್ಲ.
ಬರಂಗಿಲ್ಲ. ಹಾಂ, ನೋಡ್ತೀರ ನೋಡ್ರಿ.
ಅಲ್ಲ, ನೋಡಿ ಬಿಡ, ಇದ್ರಾಗಿಂದ ಯಾವ್ದಾರ.
ಹ್ಞೂ
ಇನ್ನೊಂದು ಬೇರೆ ಪೀಸ್ ಐತಿ, ತೋರಿಸ್ತಾ.
ಆಂಟಿ ಇದ್ರಾಗ ಎರಡೆರಡು ಅಂದ್ರೆ ಕೆಳಗೆ ಒಂದು ಐತ್ರಿ.
ಹಾಂ ಹಾಂ
ಅದ ತೋರ್ಸಾಕ್ತೀನಿ ನಿಮ್ಗೆ. ಎರಡು ಸೇಮ್ ಅದಾವ.
ನಾವು ಎರಡೆರಡತ್ತೀವಿ, ಅಲ್ಲಿಷ್ಟು.
ಇದು ನಾಲ್ಕುನೂರು ರೂಪಾಯಿ ಬೀಳುತ್ತೆ ರೀ ನಿಮಗೆ.
ಮುನ್ನೂರು ರೂಪಾಯಿ ನೋಡಪ್ಪ.
ಮುನ್ನೂರು ರೂಪಾಯಿ ಬರೋಲ್ಲ, ಮೂರ್ನೂರ ಐವತ್ತು ಕೊಡ್ತೀನಿ ನೋಡಿ.
ಮುನ್ನೂರು ಕೊಡ.
ಈಗ ನಾವಿಲ್ಲಿ ಬಾಕಲ್ ತೋರಣ ತೊಗೊಳಕಂತೇಳಿ ಬಂದೀವಿ ನೋಡ್ರಿ. ನಾಳೆ ಒಳಕಲ್ ಪೂಜೆ ದಿನ ಬಾಕಲಿಗೆ ಹೊಸ ತೋರಣ ಕಟ್ಟಬೇಕು, ಅದನ್ನು ನಾನು ನಮ್ಮ ಮನೆಯವ್ರು ಸೇರಿ ಕಟ್ಟಬೇಕು. ಸೊ ಹಂಗಾಗಿ ನಾವೇ ತೊಗೊಳಕ ಬಂದೀವಿ. ಇಲ್ಲಿ ನೋಡ್ರಿ ಇವೆಲ್ಲ ಸುರ್ಗಿ ಸಾಮಾನ, ಶಾವ್ಗಿ, ಪಡ್ದಾಗಳು, ಸೊ ಎಲ್ಲ ಹೆಣಕೆ ಹಾಕಿದಿರ್ತಾವೆ ನೋಡ್ರಿ. ಸುರ್ಗಿ ಸಾಮಾನು ಒಳಗೆ ಇವೆಲ್ಲ ಕೊಡ್ತಾರೆ. ಸೊ ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಇಲ್ಲಿ ಅದು ತೋರಣ ತೊಗೊಂಡ್ವಿಲ್ಲ, ಅದನ್ನು ಪ್ಯಾಕ್ ಮಾಡಿ ನಮ್ಗೆ ಕೊಡಾಕತ್ತಾರ. ಸೊ ಈಗ ತೋರಣ ತೊಗೊಂಡು ಮುಂದೆ ಹೋಗ್ಬೇಕು ನೋಡ್ರಿ. ಗಡ್ಗಿಗಳು ತೊಗೊಳ್ಳೋ ಅದಾವ ಅಂತೆಲ್ಲ. ಸೊ ಈಗ ಗಡ್ಗಿ ತೊಗೊಳಕಂತೇಳಿ ಬಂದೀವಿ. ಇವೇ ನೋಡ್ರಿ ಎಲ್ಲ ಗಡ್ಗಿಗಳು, ಮಣ್ಣಿನ ಗಡ್ಗಿ. ಒಂದು ಐದು ಗಡ್ಗಿ ಬೇಕ್ರಿ. ನಾಳೆ ಒಯ್ದು ಡೈರೆಕ್ಟ್ ಹನುಮಾನ್ ದೇವ್ರ ಗುಡಿಯಾಗ ಇಡ್ಬೇಕು ನಾವು, ಮನೆಗೆ ಒಯ್ಬಾರ್ದತ್ತ. ಸೊ ಹನುಮಾನ್ ದೇವ್ರ ಗುಡಿ ಒಳಗೆ ಇಟ್ಟು ಐದು ಜನ ಮುತ್ತೈದರ್ದು ಇರ್ತಾರಲ್ಲ, ಅವ್ರು ಹೊತ್ಕೊಂಡು ಊದಿಸ್ಕೋತ ಬಾರಿಸ್ಕೋತ ನಮ್ಮ ಮನೆ ತನಕ ತೊಗೊಂಬರ್ಬೇಕು ನೋಡ್ರಿ. ಹಾಗಾಗಿ ಈಗ ಹೇಳಿಟ್ಟು ಹೋಗ್ತೀವಿ. ಅದಕ್ಕೆಲ್ಲ ಬಣ್ಣ ಅದು ಹಚ್ಚಿ ಅವರು ಕೊಡ್ತಾರ ರೆಡಿ ಮಾಡಿ. ಸೊ ಈಗ ಹೇಳಾಕತ್ತೇಳಿ ಬಂದೀವಿ.
ಕೊಡ್ರಿ, ನಿಮ್ಗೆ ಎಷ್ಟ್ ಕೊಡ್ತೀವನ? ಇವ್ ಎಷ್ಟ್ರಿ? ಐದಲ್ಲ?
ನೋಡ್ರಿ, ದೊಡ್ಡ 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 ಹಚ್ಚಿ ಇಡ್ತಾರ ನೋಡಿ.
ಇಲ್ಲ, ನಾ ಹಚ್ಚಿ ಇಡ್ತೀನಿ, ಬ್ಯಾರೆ ಹೊಸ್ತೀನಿ. ಈಗ ನಾ ನಿಮಗ್ ತೋರ್ಸಾತೇನ್ರಿ.
ದೊಡ್ಡದೊಂದು ತಗೋರ್ಲ.
ಇವ್ ಐದು, ಇದು ಹಂದ್ರಗಂಬಕ್ರಿ.
ಏನ್ ಕಲಿತಾ ಇನ್ನೊಂದು ವರ್ಷ ಐತೆ ಆಕಿಂದು ಇಂಜಿನಿಯರಿಂಗ್ ಮಾಡಾಕ ಆಕಿನು.
ನವನಗರ್ ಮನ್ಯಾಗ ಐತಿ. ಈಗ ಹೋಗು ಮುಂದ ಚಾವಿ ಕೊಡ್ತೀನಿ, ತಗೊಂಡ್ ಹೋಗಿದ್ರ ಹೋಗ್ಬಿಡ್ರಿ, ಒಣಕಿ ಕೊಡ್ತೀನಿ, ತಗೋಬರ್ರಿ ಆಂಟಿ.
ಈಗ ನಮ್ದೆಲ್ಲ ಮಾರ್ಕೆಟು ಮುಗೀತು. ಈಗ ವಾಪಸ್ ಮನೆ ಕಡೆ ಹೊಂಟಿದ್ದೀವಿ ನೋಡ್ರಿ. ಮನೆಗೆ ಹೋಗುವಾಗ ನಾಗಿಣಿ ಅಂಟಿ ಅಂದಲ್ಲ, ಅವ್ರ ಮನೆ ಇಲ್ಲೇ ಐತ್ರಿ ಬಾಗಲಕೋಟೆ ಒಳಗೆ. ಸೊ ಹಂಗಾಗಿ ಅವ್ರಿಗೆ ಬಿಡಾಕಂತೇಳಿ ಬಂದಿದ್ವಿ. ಮನೆಗೆ ಕರೆದ್ರಿ ಅವರು, ಬಟ್ ನಾವು ಹೋಗಲಿಲ್ಲ. ಅಲ್ಲೇ ಕಾರ್ ಒಳಗೆ ನೀರು ತಂದು ಕೊಟ್ರು, ಸೊ ನೀರು ಕುಡಿಯತ್ತೀವಿ. ಮುಂದೆ ಹೊಳಿ ಐತೆ ನೋಡ್ರಿ ಅವ್ರ ಮನೆ ಮುಂದೆನ, ಹಾಗಾಗಿ ತೋರ್ಸಾಕತ್ತೀನಿ. ಈ ಮಳೆಗಾಲ ಒಳಗಂತೂ ಅವ್ರು ಫುಲ್ಲು ಮನೆ ತನ ಮನೆ ಮುಂದಿನ ತನ ನೀರು ಬಂದಿರ್ತಾವಂತ ಅದೇ ಹೇಳಾಕತ್ತಿದ್ರು ಅವರು. ಅವ್ರಿಗೆ ಬಿಟ್ಟು ಈಗ ವಾಪಸ್ ನಮ್ಮ ಮನೆಗೆ ಹೊಂಟೀವಿ ನೋಡ್ರಿ ನಾವು. ಇನ್ನೂ ಭಾಳಷ್ಟು ತೊಗೊಂಡ್ವಿ ಎಲ್ಲಾನು, ಬಟ್ ಜಾಸ್ತಿ ವಿಡಿಯೋ ತೊಗೊಳಿಲ್ರಿ ನಾನು. ಮಾರ್ಕೆಟ್ ಆಗಿರೋದ್ರಿಂದ ನನಗೂ ಕಂಫರ್ಟ್ ಅನ್ಸಂಗಿಲ್ಲ ಅಷ್ಟೊಂದು ವಿಡಿಯೋ ಮಾಡೋಕೆ. ಹಾಗಾಗಿ ಎಷ್ಟು ಆಗ್ತೈತಲ್ಲ ಅಷ್ಟೇ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲನೂ ತೊಗೊಂಡೀನಿ. ಈಗ ನಿತೀಶಿಂದ ಏನೋ ಕೆಲಸ ಐತತ್ರಿ, ಹಾಗಾಗಿ ಅವನು ಅಲ್ಲೇ ಹೋದ ವಾಪಸ್. ಈಗ ನಮ್ಮ ತಮ್ಮ ಬಂದ, ನಮ್ಮ ತಮ್ಮ ಕರ್ಕೊಂಡೀಗ ಮನೆಗೆ ಹೊಂಟೀವಿ. ಹೋಗ್ತಾ ನೋಡ್ರಿ, ಆಗಳೇ ನಾಗಿಣಿ ಆಂಟಿ ಮನೆಗೆ ಹೋಗಿದ್ವಲ್ಲ, ಅವ್ರ ಮಮ್ಮಿ ನೋಡ್ರಿ, ಇವ್ರ ಅಜ್ಜಿ ಏನು ಕೂತಾರಲ್ಲ ನನ್ನ ಬಾಜು ಅತ್ತೆ. ಸೊ ಅವರು ನನಗೆ ಅತ್ತೆ ಆಗಬೇಕು, ನಾಗಿಣಿ ಆಂಟಿಯವರ ಮಮ್ಮಿ. ಅವ್ರಿಗೆ ಕರ್ಕೊಂಡು ಬಂದೀವಿ. ಈಗ ನಾಳೆನೇ ಫಂಕ್ಷನ್ ಚಾಲೂ ಅಲ್ರಿ ಎಲ್ಲ, ಹಾಗಾಗಿ ಅವ್ರಿಗೆ ಕರ್ಕೊಂಡು ಈಗ ಮನೆಗೆ ಹೊಂಟೀವಿ. Finally ಅಂತೂ ಇಂತೂ ನಮ್ಮ ಮನೆಗೆ ಬಂದೀವಿ ನೋಡ್ರಿ, ನಮ್ಮ ಕಾಲ್ನಿಗೆ. ಸೊ ಬರ್ರಿ, ಮತ್ತೆ ಮುಂದೆ ನೆಕ್ಸ್ಟ್ ಏನೇನು ಆಗ್ತದೆ ಅಂತ ಹೇಳಿ ಶೇರ್ ಮಾಡ್ಕೋತೀನಿ. ಬಂದ ಕೂಡಲೇ ಎಲ್ಲರೂ ಈಗ ಊಟಕ್ಕೆ ಕೂಡಾಕತ್ತೀವಿ. ಸೊ ನೋಡ್ರಿ, ಮನೆ ತುಂಬ ಎಷ್ಟು ಜನ ಅದಾರ ಎಲ್ಲರೂ. ಭಾಳ ಖುಷಿ ಆಗಿತ್ತು ನೋಡ್ರಿ ಅವಾಗೆಲ್ಲ ನಮ್ಗೆ ಮದ್ವೆ ಮನೆ ಒಳಗೆ. ಉಳ್ಕಿ ಟೈಮ್ಗೆ ನಾವು ಅಷ್ಟೇ ಇರ್ತೀವಿ. ಈ ಥರ ಮದ್ವೆ ಇತ್ತಂದ್ರೆ ಒಂದು ಎಂಟು ದಿನದವರೆಗೂ ಎಲ್ಲರೂ ಇರ್ತಾರೆ, ಫುಲ್ ತುಂಬಿದ ಫ್ಯಾಮ್ಲಿ ಇರ್ತದೆ ನಮ್ಮ ಮನೆ ಒಳಗೆ. ಈ ಊಟಕ್ಕೆ ಹಚ್ಚಾಕತ್ತಾರ. ಆಂಟಿಗಳೆಲ್ಲ ಅಡ್ಗೆ ಮಾಡಿ ಇಟ್ಟಿದ್ರು ನೋಡ್ರಿ, ಆಂಟಿಗಳು ಮಮ್ಮಿ ಎಲ್ಲರೂ ಸೇರಿ ಅಡ್ಗೆ ಮಾಡಿದ್ರು. ಎಲ್ಲೆಲ್ಲಿ ಒಂದು ಎಲ್ಲ ರೂಮ್ ಒಳಗೂ ಒಂದೊಂದು ಕೆಲಸ ಮಾಡ್ಕೊಳಕತ್ ಬಿಟ್ರು ಎಲ್ಲರೂ. ಇದು ನೋಡ್ರಿ ಶಾದಿ ವಾಲಾಗರ, ನಾ ಆನ್ಲೈನಿಂದ ತರಿಸಿದ್ದೆ. ಸೊ ಇದನ್ನು ಬಂದು ಸಾಯಂಕಾಲ ಅಟ್ಯಾಚ್ ಮಾಡೀನಿ. ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ಹೊರಗಡೆ ನೋಡ್ರಿ ಫುಲ್ ಲೈಟಿಂಗಿಂದ ನಮ್ಮ ಮನೆ ಜಗ್ಮಗ್ ಅನ್ನಕತೈತಿ. ಮದ್ವೆ ಮನೆ ಎಲ್ಲ ಲೈಟಿಂಗ್ಸ್ ಹಾಕಾಕತ್ತಾರ ಆ್ಯಂಡ್ ಮಂಟಪನು ಹಾಕಿ ಹೋಗ್ಯಾರ. ಈ ಕಡೆ ಒಳಗಡೆ ನಾನು ಒಂದು ಕೆಲಸ ಮಾಡ್ಕೋತ ಕೂತಿದ್ದೆ ನೋಡ್ರಿ. ನಾಳೆ ಎದುರುಗೊಳ್ಳಾಕ ತೆಂಗಿನಕಾಯಿ ರೆಡಿ ಮಾಡ್ಕೊಳಕತ್ತಿದ್ದೆ. ಬಟ್ ಅವು ಎಷ್ಟು ಸಲಿ ಮಾಡಿದ್ರು ವಾಪಸ್ ವಾಪಸ್ ಕಿತ್ತಾಕತ್ ಬಿಟ್ಟಿದ್ದು ರೀ ಲೇಸ್. ಭಾಳ ಕಷ್ಟಪಟ್ಟು ಮಾಡೀನಂದ್ರು ಇವು ತೆಂಗಿನಕಾಯಿಗಳು. ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಭಾಳ ಭಾಳ ಪ್ಲ್ಯಾನ್ ಇದ್ದು ರೀ ನಾನು, ಯಾವ್ಯಾವ ಸಕ್ಸಸ್ ಆಗ್ತಾವ ಇಲ್ಲೋ ಗೊತ್ತಿಲ್ಲ. <laughs> ಮೊದಲಿಂದನೂ ಎಲ್ಲ ಸರ್ಚ್ ಮಾಡ್ಕೋತ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಸೊ ಇದು ಫಸ್ಟ್ ತೆಂಗಿನಕಾಯಿ ರೆಡಿ ಮಾಡ್ಕೊಳಕತ್ತೀನಿ. ಸಪ್ತಪದಿದು ಅಡ್ಕೆ ಕೊಡು ರೆಡಿ ಮಾಡ್ಕೊಂಡಿನಿ. ಸೊ ನೋಡ್ಬೇಕ್ರಿ ನಾ ಏನೇನು ಆಗ್ತದೆ ಅಂತೇಳಿ.
ಎಲ್ಲ ಗಟ್ಟಿ.
ಏಕಾನ್ನೆತ್ತಾಗ ಮೋಡ್ತಾರ.
ಸೊ ಫ್ರೆಂಡ್ಸ್ ನೋಡ್ರಿ, ನಾಳೆ ಒಳಕಲ್ ಪೂಜೆ ಐತ್ಲ, ಹಾಗಾಗಿ ಡೆಕೋರೇಷನ್ದವರು ಬಂದಾರ ಡೆಕೋರೇಷನ್ ಮಾಡಾಕ. ಇವತ್ತೇ ಮಾಡಿಟ್ಟು ಹೋಗ್ತಾರ. ಆಮೇಲೆ ನಾಳೆ ಸಾಯಂಕಾಲ ಅರ್ಶಿಣದ ಕಾರ್ಯಕ್ರಮನೂ ಐತಿ. ಸೊ ಅದ್ರ ಡೆಕೋರೇಷನ್ ತಂದು ಹೀಗೆ ಇಟ್ಬಿಟ್ಟಾರ. ಡೆಕೋರೇಷನ್ ಅಂತೂ ಭಾರಿ ಮಸ್ತ್ ಆಗಿದ್ದು ರೀ ಎಲ್ಲ ಫಂಕ್ಷನ್ಗೂ. ಅದನ್ನ ನೋಡಕ ನೀವು ನೆಕ್ಸ್ಟ್ ವ್ಲಾಗ್ವರೆಗೂ ಕಾಯಲೇಬೇಕು. ಭಾಳ ಮಸ್ತ್ ಅದಾವ್ರಿ ಇನ್ನು ಮುಂದೆ ಬರೋ ವ್ಲಾಗ್ಸ್ ಎಲ್ಲ, ಮದ್ವೆ ವ್ಲಾಗ್ಸ್. ಖಂಡಿತವಾಗ್ಲೂ ನೀವು ಎಲ್ಲರೂ ಎಂಜಾಯ್ ಮಾಡ್ತೀರಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಜಲ್ದಿ ಎಲ್ಲ ವಿಡಿಯೋನು ಶೇರ್ ಮಾಡ್ಕೋತೀನಂತ. ಇವತ್ತಿನ ವ್ಲಾಗ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಪ್ರಿಪ್ರೇಷನ್ ವ್ಲಾಗ್ ನಿಮ್ಗೆಲ್ಲರಿಗೂ ಶೇರ್ ಮಾಡ್ಕೊಂಡಿನಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾರೆ friends. Thank you for watching. Bye bye.